ಇನ್ನು ನಮ್ಮ ಹಾಸನದಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಈ ಭಾಗದಲ್ಲೂ ಕೂಡ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ವರುಣಾರ್ಭಟ ಮುಂದುವರಿತಾ ಇರೋದು. ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಪಲಿನಲ್ಲಿ ಮತ್ತೆ ಗುಡ್ಡ ಕುಸಿತವಾಗಿದೆ. ರಾತ್ರಿಯಿಡೀ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ ಸಿಬ್ಬಂದಿ. ನಿನ್ನೆ ಗ್ಯಾಸ್ ಟ್ಯಾಂಕರ್ ಹಾಗೂ ಲಾರಿ ಮತ್ತೆ ಕಾರಿನ ಮೇಲೆ ಗುಡ್ಡ ಕುಸಿತವಾಗಿತ್ತು. ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಈಗಾಗ್ಲೇನೆ ಸಕಲೇಶಪುರ, ಶಿರಾಡಿ, mangaluru ಸಂಪರ್ಕವನ್ನ ಬಂದ್ ಮಾಡ್ಬಿಟ್ಟಿದ್ದಾರೆ. ಯಾರು ಆಚೆ ಓಡಾಡೋದು ಬೇಡ ಅಂತ. ದೊಡ್ಡ ತಪ್ಪಲು ಭೂಪ್ರದೇಶಕ್ಕೆ ಇವತ್ತು ಭೇಟಿಯನ್ನ ನೀಡ್ತಾ ಇದ್ದಾರೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ಸ್ಥಳ ಪರಿಶೀಲನೆ ಮಾಡಲಿದ್ದಾರೆ. ಏನ್ ಸಮಸ್ಯೆ ಆಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಖುದ್ದು ಅವರೇ ಅಧಿಕಾರಿಗಳ ಜೊತೆಗೆ ಮಾತನಾಡಲಿದ್ದಾರೆ. ಮಳೆಯಿಂದ ಸಕಲೇಶಪುರ ತಾಲೂಕಿನ ಅತ್ಯಂತ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ. ಇವತ್ತು ಸಕಲೇಶಪುರ ತಾಲೂಕಿನ ಶಾಲೆ, ಅಂಗನವಾಡಿ, ಅನುದಾನ ರಹಿತ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅತಿ ಹೆಚ್ಚಾಗಿ ಮಳೆ ಆಗ್ತಾ ಇರೋದು, ಗುಡ್ಡ ಕುಸಿತ ಆಗ್ತಾ ಇರೋದು ಇದು ಹಾಸನದ್ದು. ಹಾಸನ ಜಿಲ್ಲೆಯಲ್ಲಿಯೂ ಕೂಡ ಒಂದಷ್ಟು ಅವಾಂತರಗಳು ನೀವು ಗಮನಿಸ್ತಾ ಇದ್ದೀರಾ. ಅಲ್ಲಿನ ಪರಿಸ್ಥಿತಿ. ರಾತ್ರಿ ಎಲ್ಲ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ನಿನ್ನೆ ಗ್ಯಾಸ್ ಟ್ಯಾಂಕರು ಹಾಗೂ ಲಾರಿ ಮತ್ತು ಕಾರಿನ ಮೇಲೆ ಗುಡ್ಡ ಕುಸಿದಿತ್ತು. ಅದರ ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ, ಪರಿಸ್ಥಿತಿ ಏನಾಗಿತ್ತು ಅಂತ. ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಈಗಾಗಲೇ ಸಕಲೇಶಪುರ, ಶಿರಾಡಿ, mangaluru ಸಂಪರ್ಕವನ್ನ ಬಂದ್ ಮಾಡ್ಬಿಟ್ಟಿದ್ದಾರೆ. ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ಆ ದಾರಿಯಲ್ಲಿ ಓಡಾಡೋದಕ್ಕೆ ಅವಕಾಶನೇ ಇಲ್ಲ. ನೀವೇನಾದ್ರೂ ಹೋಗ್ಬೇಕು ಅಂದ್ರೂ ಬೇರೆ ದಾರಿ ಬಳಕೆ ಮಾಡ್ಕೊಂಡು ಹೋಗ್ಬೇಕು. ಸೊ ಪರಿಸ್ಥಿತಿ ಕೈ ಮೀರ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ಆತಂಕನೇ ಹೆಚ್ಚಾಗ್ತಾ ಇರೋದು. ಯಾಕಂದ್ರೆ ಎಲ್ಲಿ ಯಾವ ರಸ್ತೆ ಕುಸಿದು ಬೀಳುತ್ತೋ, ಯಾವ ಗುಡ್ಡ ಕುಸಿತೋ ಅನ್ನೋ ಆತಂಕ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಸದ್ಯದ ಪರಿಸ್ಥಿತಿ ಏನಿದೆ? ಇವತ್ತು ಸಚಿವರು ಎಷ್ಟೊತ್ತಿಗೆ ಭೇಟಿ ಕೊಡ್ತಾರೆ?
ನಿತಿ, ಇವತ್ತು ಕಂದಾಯ ಸಚಿವರು ಸುಮಾರು 11 ಗಂಟೆಗೆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಪಲು ಭೂಪ್ರದೇಶ ಏನಿದೆ ಅಲ್ಲಿಗೆ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಹಿಂದೆ ಹೊಳೆನರಸೀಪುರ ತಾಲೂಕಿಗೆ ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲೊಂದಿಷ್ಟು ಜನರಿಗೆ ಕೂಡ ಸಾಂತ್ವನ ಹೇಳುವಂತಹ ಕೆಲಸ ಮಾಡಿದ್ರು. ನಂತರದಲ್ಲಿ ಸಕಲೇಶಪುರ ಭಾಗದಲ್ಲಿ ಸಾಕಷ್ಟು ಜನಜೀವನ ಅಸ್ತವ್ಯಸ್ತವಾಗಿದ್ದು, ಭೂಕುಸಿತ ಎರಡೆರಡರಿಂದ ಮೂರ್ ಮೂರು ಬಾರಿ ಭೂಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ನಿನ್ನೆ ಬಾರಿ ದೊಡ್ಡ ಪ್ರಮಾಣದಲ್ಲಿ ಭೂಕುಸಿತ ಆಗಿತ್ತು. 2 ಲಾರಿ ಮತ್ತೆ ಒಂದು ಟ್ರಕ್ ಜೊತೆಗೆ ಕಾರ್ ಮೇಲೆ ಕೂಡ ಮಣ್ಣು ಕುಸಿದಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ದೊಡ್ಡತಪ್ಪಲು ಭೂಪ್ರದೇಶಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕೂಡ ಈಗಾಗಲೇ ಬರ್ತಾ ಇರುವಂತದ್ದು. ಒಟ್ಟಾರೆ ಸಕಲೇಶಪುರ ತಾಲೂಕಿನಲ್ಲಿ ಸಾಕಷ್ಟು ಮಳೆಗೆ ಹಾನಿಯಾಗಿರ್ತಕ್ಕಂಥದ್ದು, ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಹೇಮೆಯ ಏನು ಒಡಲು ಏನಿತ್ತು ಸಾಕಷ್ಟು ತುಂಬಿ ಈಗಾಗಲೇ 80,000 ಕ್ಯೂಸೆಕ್ ನೀರನ್ನು ಕೂಡ ಈಗಾಗಲೇ ನದಿಯಿಂದ, ಡ್ಯಾಮ್ನಿಂದ ಹೊರಗಡೆ ನದಿಗೆ ಬಿಡ್ತಾ ಇರುವಂತದ್ದು. ಒಟ್ಟಾರೆ ಹಾಸನ ಜಿಲ್ಲೆಯಲ್ಲಿ ಮಳೆಯಿಂದ ಸಾಕಷ್ಟು ಡ್ಯಾಮೇಜ್ ಕೂಡ ಆಗಿರುವಂತದ್ದು. ಈಗಾಗಲೇ ಸಕಲೇಶ್ಪುರ ಮತ್ತೆ ಬೇಲೂರು ಮಾರ್ಗವಾಗಿ ಇರ್ತಕ್ಕಂಥ ಸಂಪೂರ್ಣವಾಗಿ ಬಂದ್ ಆಗಿದೆ. ಹೀಗೆ ಈ ಯಾವ್ಯಾವ ಜಾಗ ಇದೆ, ಮಳೆ ಹಾನಿ ಪ್ರದೇಶಗಳು ಎಲ್ಲೆಲ್ಲಿದೆ, ಅಲ್ಲಿಗೆ ಕಂದಾಯ ಸಚಿವರು ಬರ್ತಾರೆ ಎನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Prakash ತಮ್ಮ ಡೀಟೇಲ್ಸ್ಗಾಗಿ. ಆಗಿದೆ. ಕೇರಳದಲ್ಲಿ ಯಾವ ರೀತಿಯಾಗಿ ಗುಡ್ಡ ಕುಸಿತ ಸಂಭವಿಸಿದೆಯೋ, ಆದರೆ ಹಾಸನದಲ್ಲಿ ಪ್ರಮಾಣ ಕಡಿಮೆ ಇದೆ ಅನ್ನೋದು ಹೊರತುಪಡಿಸಿದ್ರೆ ಹಾಸನದಲ್ಲೂ ಕೂಡ ಇದೇ ತರದ ಸಮಸ್ಯೆಯನ್ನ ಎದುರಿಸಲಾಗ್ತಾ ಇದೆ. ಈಗಾಗಲೇ ರಾತ್ರಿ ಎಲ್ಲ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಹೈ ರಿಸ್ಕ್ ಈ ಪ್ರದೇಶ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕಾಗಿ ಯಾರೂ ಕೂಡ ಓಡಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ರಸ್ತೆಯ ಸಂಚಾರವನ್ನೇ ಇಲ್ಲಿ ಕ್ಲೋಸ್ ಮಾಡಲಾಗಿದೆ. ಇವತ್ತು ಖುದ್ದು ಸಚಿವರೇ ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಿರುವಂಥ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಬಳಿ ಮಾಹಿತಿಯನ್ನು ಪಡ್ಕೊಳ್ಳಲಿದ್ದಾರೆ. ಏನ್ ಸಮಸ್ಯೆ ಆಯಿತು, ಈಗಿನ ಪರಿಸ್ಥಿತಿ ಏನು, ಈಗ ಹೇಗಿದೆ, ಏನು ಗೆತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಲಿದ್ದಾರೆ. ಸೊ ಕ್ಷಣ ಕ್ಷಣಕ್ಕೂ ಅಲ್ಲಿನ ಪರಿಸ್ಥಿತಿ ಕೂಡ ಸಾಕಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಓಡಾಡುವವರ ಸಂಖ್ಯೆ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಈಗ ಒಮ್ಮೆಲೆ ಕ್ಲೋಸ್ ಮಾಡಿರೋದ್ರಿಂದ ಅಯ್ಯೋ ನಾವಿನ್ ಹೇಗಪ್ಪ ಓಡಾಡೋದು, ಏನು ಎತ್ತ ಅನ್ನುವಂಥ ಆತಂಕ ಅವರಲ್ಲಿ ಮನೆ ಮಾಡಿರೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆಯಲ್ಲಿ ಇಂಥ ರಿಸ್ಕ್ ಇರುವಂತ ಸಂದರ್ಭದಲ್ಲಿ ಓಡಾಡೋದು ಬೇಡ.